ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ರೆಸಿಪಿ ಮಾಡ್ಕತ್ತೇನ್ರಿ, ಟೊಮೊಟೊದು ಟೊಮೊಟೊ ಉಪ್ಪಿನಕಾಯಿ. ಇದಕ್ಕೆ ನಾ ಎಂಟು ಟೊಮೊಟೊ ತೊಗೊಂಡೇನ್ರಿ. ಅದ್ರೊಳಗೆ ಸ್ವಲ್ಪ ತೊಳೆದು ಕೊಯ್ದಿಟ್ಟು ಸ್ವಲ್ಪ ನೀರು ಹಾಕತ್ತೇನ್ರಿ. ಒಂದು ಹಿಡಿಯಷ್ಟು ಹುಣ್ಸಿನ್ಕಾಯಿ ಅದಾವ್ರಿ. ಕಲ್ಲು ಉಪ್ಪು ತೊಗೋಕತ್ತೇನ್ರಿ ಬೇಕಾದಟ್ಟು. ಅದು ಸ್ವಲ್ಪ ಕುದ್ದಿಕೆನ ಮೆತ್ತ ಕುದಿಬೇಕ್ರಿ. ಉಪ್ಪ, ಹುಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಮಿಕ್ಸ್ ಆಗಿ ಚಂದ ಮೆತ್ತ ಕುದಿಬೇಕು. ಲೋ ಫ್ಲೇಮ್ನಾಗೆ ಇಡ್ರಿ, ಇಲ್ಲ ಜಾಸ್ತಿ ಸ್ಪೀಡ್ ಇಟ್ರಿ ಅಂದ್ರೆ ಹೊತ್ತದ್ರಿ. ಹಿಂಗೆ ಅವಾಗ ಅವಾಗ ಚಮಚ ಆಡಿಸ್ಕೋತೀರಿ, ಇಲ್ಲ ಅಂದ್ರೆ ಮತ್ತೆ ತೆಳಗ ಮೆತ್ಕೋತದ, ಹೊತ್ತದಿಲ್ಲ ಅಂದ್ರೆ. ಈಗ ಮೆತ್ತಗೆ ಆಕತ್ತದ. ಹಿಂಗೆ ನಂಗೆ ಚ ನೋಡ್ಕತ್ತಿರಲ್ರಿ ವಿಡಿಯೋ, ನಾ ಹೆಂಗೆ ಚಮಚ ಆಡಿಸ್ಕೊತೀನತ್ತಿ ಹಾಗೆ ಮಾಡ್ಕೋತೀರ್ರಿ. ಅದೆಲ್ಲ ಸಾಫ್ಟ್ ಆಗ್ಬೇಕು ಟಮಾಟೆ. ನೋಡ್ರಿ, ಹಿಂಗೆ ಆಗ್ಬೇಕ್ರಿ ಪೂರಾ. ಹಿಂಗಾಯ್ತಂದ್ರೆ ಗ್ಯಾಸ್ ಬಂದ್ ಮಾಡಿಡ್ರಿ. ಇದು ತಣ್ಣಗಾಗತ್ತನ ನಾ ಈ ಕಡೆ ಬ್ಯಾರೆ ತಯಾರಿಸ್ಕೊಳಮ್ರಿ ಇಂಗ್ರೀಡಿಯೆಂಟ್ಸ್. ಒಂದು ಕಡಾಯಿ ತೊಗೊಂಡೇನ್ರಿ. ಕಡಾಯಿದಾಗ ಮೆಂತ್ಯ ಕಾಳು ತೊಗೊಂಡಿದಾರಿ ಒಂದು ಸ್ಪೂನ. ಅದರದ ಎರಡರಟ್ಟು ಸಾಸ್ವಿ ಜೀರಿಗೆ ತೊಗೊಂಡೇನ್ರಿ. ಜೀರಿಗೆ ಒಂದು ಸ್ಪೂನ್ ರೀ, ಸಾಸ್ವಿ ಎರಡು ಸ್ಪೂನ್ ತೊಗೊಂಡೇನ್ರಿ. ಅವು ಕೆಂಪು ಆಗತನ ಹುರಿಬೇಕು. ನೋಡ್ರಿ, ಹಿಂಗೆ ಕೆಂಪು ಆಗ್ಬೇಕ್ರಿ. ಕೆಂಪಾಗನ ಹಿಂಗೆ ಚಮಚ ಆಡಿಸ್ಕೊತಿ ಇರ್ರಿ. ಕೆಂಪಾಗನ ಗ್ಯಾಸ್ ಬಂದ್ ಮಾಡಿಡ್ರಿ. ಜಾಸ್ತಿ ಹೊತ್ತಿಸ್ಬೇಡ್ರಿ. ನೋಡ್ರಿ, ಹಿಂಗೆ ಹುರಿಬೇಕು ನೋಡ್ರಿ. ಇದಕ್ಕೆ ಒಂದು ಮಿಕ್ಸಿಗೆ ಹಾಕೊಳಮ್ರಿ. ಮಿಕ್ಸಿಗೆ ಹಾಕಿ ಸುಮ್ ಜಾಸ್ತಿ ಗ್ರೈಂಡ್ ಮಾಡಬೇಡ್ರಿ, ಸುಮ್ ಲೈಟಾಗಿ ಗ್ರೈಂಡ್ ಮಾಡ್ರಿ. ಅದು ಗ್ರೈಂಡ್ ಮಾಡಿದ ಮೇಳಕ ಬೆಳ್ಳುಳ್ಳಿ ಹಾಕೋರಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋರಿ, ಬೇಕಾದಷ್ಟು ಖಾರ ಹಾಕೋರಿ. ಅದೊಂದು ಸಲ ಮಿಕ್ಸಿಗೆ ಹಾಕಿ ಜಾಸ್ತಿ ಪೌಡ್ರ್ ಮಾಡಬೇಡ್ರಿ, ಹಿಂಗೆ ತರಿ ತರಿ ಇಟ್ಕೋರಿ. ಅದೇ ಮಿಕ್ಸಿದಾಗ ಏನು ಟೊಮೊಟೊ ಕುದಿಸಿದವಲ್ರಿ, ಟೊಮೊಟೊ, ಹುಣ್ಸಿನ್ಕಾಯಿ, ಉಪ್ಪು ಅದೆಲ್ಲ ಮಿಕ್ಸಿಗೆ ಹಾಕಿ ರುಬ್ಕೋಬೇಕ್ರಿ.
ನೋಡ್ರಿ, ಹಿಂಗೆ ಪೇಸ್ಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೋರಿ. ಒಂದು ಕಡಾಯ್ದಾಗ ಎಣ್ಣೆ ತೋರಿ. ಎಣ್ಣೆ ಜರ ಜಾಸ್ತಿನೇ, ಎರಡು ಸ್ಪೂನ್ ಅಟ್ರಿ, ದೊಡ್ಡ ಸ್ಪೂನ್ ಅಟ್ ಎಣ್ಣೆ ತೋರಿ. ಅದಕ್ಕೆ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ರಿ. ಅದು ಸ್ವಲ್ಪ ಸಾಸ್ವೆ ಜೀರಿಗೆ ಹುರಿದ ಮ್ಯಾಕ ಒಂದು ಸ್ಪೂನ್ ಅಷ್ಟು, ಸ್ವಲ್ಪ ಒಂದು ಸ್ಪೂನ್ ಉದ್ದಿನ ಬೇಳೆ ಹಾಕೋರಿ. ಹಂಗೆ ಒಂದು ಹಿಡಿಯಷ್ಟು ಕರಿಬೇವು ಹಾಕೋರಿ. ಇದು ಮಸಾಲೆ ಹಾಕೋರಿ. ಈಗ ನಾವೇನು ಮಿಕ್ಸಿ ಹಾಕಿದವ್ರಿ ಬೆಳ್ಳುಳ್ಳಿದು, ಅದು ಮಸಾಲೆ ಹಾಕೋರಿ. ಸ್ವಲ್ಪ ಬರೀ ಇಪ್ಪತ್ತು ಸೆಕೆಂಡ್ ತನಕ ಅಷ್ಟೇ ಮಿಕ್ಸ್ ಮಾಡ್ರಿ. ಅದಾದ್ಮೇಳಕ ಇದು ನಾವೇನು ಚಟ್ನಿ ಮಾಡಿದಲ್ರಿ ಟೊಮಾಟೋದು ಪೇಸ್ಟ್ ಮಾಡೋದು, ಪೇಸ್ಟ್ ಹಾಕೋರಿ. ಹೊತ್ತು ಬಿಡ್ಬಾರ್ದ್ರಿ, ಹೊತ್ತದ್ರ ಟೇಸ್ಟ್ ಬರಲ್ರಿ. ಅಷ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ತಿರುಗಿಸ್ಕೋರಿ. ಇದಕ್ಕೂ ಜಾಸ್ತಿ ಕುದಿಸ್ಬಾರ್ದ್ರಿ. ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಹತ್ತು ಸೆಕೆಂಡ್ ತನ ಅಷ್ಟೇ ಇಡ್ರಿ. ಎಣ್ಣೆ ಸ್ವಲ್ಪ ಮ್ಯಾಗ ಬರತನ. ಇದು ಎಲ್ಲದಕ್ಕ ಬರ್ತದ್ರಿ. ಅನ್ನ ಅನ್ನ ಜೊತೆ ಊಟ ಮಾಡಕ, ರೊಟ್ಟಿ ಜೊತೆ ಊಟ ಮಾಡಕ, ಸೈಡ್ನಾಗ ಹಿಂಗ ಉಪ್ಪಿನಕಾಯಿ ಹೆಂಗ ತೊಗೊಂಡ್ ಇಟ್ಕೋತೀರ ಹಂಗನು ಬರ್ತದ್ರಿ. ದೋಸೆಗ, ಇಡ್ಲಿಗ ಎಲ್ಲದಕ್ಕ ಬರ್ತದ್ರಿ. ಒಂದ್ ಸಲ ಮಾಡಿಟ್ರಲ್ರಿ ಒಂದ್ ತಿಂಗಳ ತನ ಆರಾಮ್ ನಡೀತದ ನೋಡ್ರಿ. ಭಾಳ ಟೇಸ್ಟ್ ಆಗ್ತದ್ರಿ. ಲೈಕ್ ಮಾಡ್ರಿ.